ಓಂ ಶಾಂತಿ. ದಿನಾಂಕ ಇಪ್ಪತ್ನಾಲ್ಕು ಐದು ಎರಡು ಸಾವಿರದ ಇಪ್ಪತ್ನಾಲ್ಕು. ಪ್ರಾತಃ ಮುರಳಿ. ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ದೇಹಿ ಅಭಿಮಾನಿ ತಂದೆ ನಿಮಗೆ ದೇಹಿ ಅಭಿಮಾನಿ ಭವದ ಪಾಠವನ್ನು ಓದಿಸುತ್ತಾರೆ. ನಿಮ್ಮ ಪುರುಷಾರ್ಥ ದೇಹಾಭಿಮಾನವನ್ನು ಬಿಡುವುದಾಗಿದೆ. ದೇಹಿ ಅಭಿಮಾನಿ ತಂದೆ ನಿಮಗೆ ದೇಹಿ ಅಭಿಮಾನಿ ಭವದ ಪಾಠವನ್ನು ಓದಿಸುತ್ತಾರೆ. ನಿಮ್ಮ ಪುರುಷಾರ್ಥ ದೇಹಾಭಿಮಾನವನ್ನು ಬಿಡುವುದಾಗಿದೆ. ಪ್ರಶ್ನೆ: ದೇಹ ಅಭಿಮಾನಿ ಆಗುವುದರಿಂದ ಯಾವ ಕಾಯಿಲೆ ಮೊದಲು ಉತ್ಪನ್ನವಾಗುತ್ತದೆ? ದೇಹ ಅಭಿಮಾನಿ ಆಗುವುದರಿಂದ ಯಾವ ಕಾಯಿಲೆ ಮೊದಲು ಉತ್ಪನ್ನವಾಗುತ್ತದೆ? ಉತ್ತರ: ನಾಮರೂಪದ್ದು. ಈ ಕಾಯಿಲೆ ವಿಕಾರಿಯನ್ನಾಗಿ ಮಾಡಿಬಿಡುತ್ತದೆ. ಆದ್ದರಿಂದ ತಂದೆ ಹೇಳುತ್ತಾರೆ, ಆತ್ಮಾಭಿಮಾನಿಯಾಗಿರುವ ಅಭ್ಯಾಸ ಮಾಡಿ. ಈ ಶರೀರದೊಂದಿಗೆ ನಿಮಗೆ ಸೆಳೆತ ಇರಬಾರದು. ದೇಹದ ಸೆಳೆತವನ್ನು ಬಿಟ್ಟು ಒಬ್ಬ ತಂದೆಯನ್ನು ನೆನಪು ಮಾಡಿ, ಆಗ ಪಾವನರಾಗುತ್ತೀರಿ. ತಂದೆ ನಿಮಗೆ ಜೀವನ ಬಂಧನದಿಂದ ಜೀವನ್ಮುಕ್ತರಾಗುವ ಯುಕ್ತಿಯನ್ನು ತಿಳಿಸುತ್ತಾರೆ. ಇದೇ ವಿದ್ಯೆ ಆಗಿದೆ.
ಓಂ ಶಾಂತಿ. ಆತ್ಮೀಯ ತಂದೆ ಹೇಳುತ್ತಿದ್ದಾರೆ, ಆತ್ಮ ಅಭಿಮಾನಿ ಅಥವಾ ದೇಹಿ ಅಭಿಮಾನಿಯಾಗಿದ್ದು ಕುಳಿತುಕೊಳ್ಳಿ. ಯಾರನ್ನು ನೆನಪು ಮಾಡಬೇಕು? ತಂದೆಯನ್ನು. ತಂದೆಯ ಹೊರತು ಬೇರೆ ಯಾರನ್ನೂ ನೆನಪು ಮಾಡಬಾರದು. ತಂದೆಯಿಂದ ಅಪರಿಮಿತದ ಆಸ್ತಿ ಸಿಗುತ್ತಿರುವಾಗ ಅವರನ್ನು ನೆನಪು ಮಾಡಬೇಕು. ಪಾರಲೌಕಿಕ ತಂದೆ ಬಂದು ತಿಳಿಸುತ್ತಾರೆ, ದೇಹಿ ಅಭಿಮಾನಿ ಭವ, ಆತ್ಮ ಅಭಿಮಾನಿ ಭವ. ದೇಹ ಅಭಿಮಾನವನ್ನು ಬಿಡುತ್ತಾ ಸಾಗಿ. ಅರ್ಧ ಕಲ್ಪ ನೀವು ದೇಹ ಅಭಿಮಾನಿ ಆಗಿದ್ದಿರಿ, ನಂತರ ಅರ್ಧ ಕಲ್ಪ ದೇಹಿ ಅಭಿಮಾನಿ ಆಗಿರಬೇಕು. ಸತ್ಯುಗ ತ್ರೇತದಲ್ಲಿ ನೀವು ಆತ್ಮ ಅಭಿಮಾನಿ ಆಗಿದ್ದಿರಿ. ಅಲ್ಲಿ ನಾವು ಆತ್ಮ ಮೂಲವತನದಲ್ಲಿರುತ್ತೇವೆ. ಈಗ ಈ ಶರೀರ ವಯಸ್ಸಾಯಿತು, ಇದನ್ನು ಈಗ ಬಿಡುತ್ತೇವೆ. ಇದನ್ನು ಬದಲಾಯಿಸಬೇಕು. ಸರ್ಪದ ಉದಾಹರಣೆ ಇದೆ. ನೀವು ಕೂಡ ಹಳೆಯ ಶರೀರವನ್ನು ಬಿಟ್ಟು ಮತ್ತೊಂದು ಶರೀರದಲ್ಲಿ ಪ್ರವೇಶ ಮಾಡುತ್ತೀರಿ. ಆದ್ದರಿಂದ ನೀವೀಗ ಆತ್ಮ ಅಭಿಮಾನಿ ಆಗಬೇಕು. ಯಾರು ಮಾಡುತ್ತಾರೆ? ತಂದೆ. ಅವರು ಸದಾ ಆತ್ಮಾಭಿಮಾನಿ ಆಗಿದ್ದಾರೆ. ಅವರು ಎಂದಿಗೂ ದೇಹ ಅಭಿಮಾನಿ ಆಗುವುದಿಲ್ಲ. ಭಲೆ ಒಂದು ಬಾರಿ ಬರುತ್ತಾರೆ, ಆಗಲೂ ಸಹ ದೇಹ ಅಭಿಮಾನಿ ಆಗುವುದಿಲ್ಲ. ಏಕೆಂದರೆ ಈ ಶರೀರವಂತೂ ಪರರದ್ದು ಬಾಡಿಗೆಯಾಗಿ ತೆಗೆದುಕೊಳ್ಳಲಾಗಿದೆ. ಈ ಶರೀರದಲ್ಲಿ ಅವರಿಗೆ ಸೆಳೆತ ಇರುವುದಿಲ್ಲ.
ಬಾಡಿಗೆ ತೆಗೆದುಕೊಂಡಿರುವುದರ ಸೆಳೆತ ಇರುವುದಿಲ್ಲ. ತಿಳಿದಿರುತ್ತದೆ ಈ ಶರೀರವನ್ನಂತೂ ಬಿಡಬೇಕು. ತಂದೆ ತಿಳಿಸುತ್ತಾರೆ, ನಾನೇ ಬಂದು ನೀವು ಮಕ್ಕಳನ್ನು ಪಾವನ ಮಾಡುತ್ತೇನೆ. ನೀವು ಸತೋಪ್ರಧಾನರಾಗಿದ್ದೀರಿ, ಪುನಃ ನೀವೇ ತಮೋಪ್ರಧಾನರಾಗಿದ್ದೀರಿ. ಈಗ ಪುನಃ ಪಾವನ ಆಗಲು ನಿಮಗೆ ನನ್ನ ಜೊತೆ ಯೋಗ ಬೆಳೆಸುವುದನ್ನು ಕಲಿಸುತ್ತೇನೆ. ಯೋಗ ಎಂಬ ಶಬ್ದವನ್ನು ಹೇಳದೆ ನೆನಪು ಎಂಬ ಶಬ್ದವನ್ನು ಹೇಳುವುದು ಸರಿಯಿದೆ. ನೆನಪನ್ನು ಕಲಿಸುತ್ತೇನೆ. ಮಕ್ಕಳು ತಂದೆಯನ್ನು ನೆನಪು ಮಾಡುತ್ತಾರೆ. ಈಗ ನೀವು ತಂದೆಯನ್ನು ನೆನಪು ಮಾಡಬೇಕು. ಆತ್ಮವೇ ನೆನಪು ಮಾಡುತ್ತದೆ. ಯಾವಾಗ ರಾವಣ ರಾಜ್ಯ ಶುರುವಾಗುತ್ತದೆ ಆಗ ನೀವು ಮಕ್ಕಳು ದೇಹ ಅಭಿಮಾನಿ ಆಗುತ್ತೀರಿ. ನಂತರ ತಂದೆ ಬಂದು ಆತ್ಮ ಅಭಿಮಾನಿ ಮಾಡುತ್ತಾರೆ. ದೇಹ ಅಭಿಮಾನಿ ಆಗುವುದರಿಂದ ನಾಮರೂಪದಲ್ಲಿ ಸಿಲುಕಿಕೊಳ್ಳುತ್ತೀರಿ, ವಿಕಾರಿ ಆಗುತ್ತೀರಿ. ಇಲ್ಲವೆಂದರೆ ನೀವೆಲ್ಲರೂ ನಿರ್ವಿಕಾರಿ ಆಗಿದ್ದೀರಿ. ಪುನಃ ಪುನರ್ಜನ್ಮವನ್ನು ತೆಗೆದುಕೊಳ್ಳುತ್ತಾ ತೆಗೆದುಕೊಳ್ಳುತ್ತಾ ವಿಕಾರಿಯಾಗುತ್ತೀರಿ. ಜ್ಞಾನವೆಂದು ಯಾವುದಕ್ಕೆ, ಭಕ್ತಿಯೆಂದು ಯಾವುದಕ್ಕೆ ಹೇಳಲಾಗುತ್ತದೆ? ಇದನ್ನಂತೂ ತಂದೆಯೇ ತಿಳಿಸಿದ್ದಾರೆ. ದ್ವಾಪರದಿಂದ ಭಕ್ತಿ ಶುರುವಾಗುತ್ತದೆ. ಅದುವೇ ಪಂಚವಿಕಾರ ರೂಪಿ ರಾವಣನದ್ದು ಸ್ಥಾಪನೆ ಆಗುತ್ತದೆ. ಭಾರತದಲ್ಲಿಯೇ ರಾಮರಾಜ್ಯ ಹಾಗೂ ರಾವಣ ರಾಜ್ಯ ಎನ್ನಲಾಗುತ್ತದೆ. ಆದರೆ ಇದನ್ನು ತಿಳಿದಿಲ್ಲ. ಎಷ್ಟು ಸಮಯ ರಾಮರಾಜ್ಯ ಹಾಗೂ ಎಷ್ಟು ಸಮಯ ರಾವಣ ರಾಜ್ಯ ನಡೆಯುತ್ತದೆ ಎಂದು. ಈ ಸಮಯ ಎಲ್ಲರೂ ತಮೋಪ್ರಧಾನ ಕಲ್ಲುಬುದ್ಧಿಯಾಗಿದ್ದಾರೆ. ಭ್ರಷ್ಟಾಚಾರದಿಂದಲೇ ಜನ್ಮವಾಗುತ್ತದೆ. ಆದ್ದರಿಂದ ಇದಕ್ಕೆ ವಿಕಾರಿ ಜಗತ್ತು ಎನ್ನಬೇಕಾಗುತ್ತದೆ. ಹೊಸ ಜಗತ್ತು ಮತ್ತು ಹಳೆಯ ಜಗತ್ತಿನಲ್ಲಿ ಹಗಲು ರಾತ್ರಿಯ ಅಂತರ ಇದೆ. ಹೊಸ ಜಗತ್ತಿನಲ್ಲಿ ಕೇವಲ ಭಾರತವೇ ಇತ್ತು. ಭಾರತದಂತಹ ಪವಿತ್ರ ಖಂಡ ಯಾವುದೂ ಆಗುವುದಕ್ಕೆ ಸಾಧ್ಯವಿಲ್ಲ. ಅನಂತರ ಭಾರತದಂತೆ ಅಪವಿತ್ರ ಸಹ ಯಾವುದೂ ಆಗುವುದಿಲ್ಲ. ಯಾವುದು ಪವಿತ್ರ ಅದೇ ನಂತರ ಅಪವಿತ್ರ ಆಗುತ್ತದೆ, ಪುನಃ ಪವಿತ್ರ ಆಗುತ್ತದೆ. ನೀವು ತಿಳಿದಿದ್ದೀರಿ, ದೇವತೆಗಳು ಪವಿತ್ರವಾಗಿದ್ದರು. ನಂತರ ಪುನರ್ಜನ್ಮವನ್ನು ತೆಗೆದುಕೊಳ್ಳುತ್ತಾ ತೆಗೆದುಕೊಳ್ಳುತ್ತಾ ಅಪವಿತ್ರರಾಗಿದ್ದಾರೆ. ಎಲ್ಲರಿಗಿಂತ ಜಾಸ್ತಿ ಜನ್ಮ ಸಹ ಇವರೇ ತೆಗೆದುಕೊಳ್ಳುತ್ತಾರೆ. ತಂದೆ ತಿಳಿಸುತ್ತಾರೆ, ನಾನು ಬಹಳ ಜನ್ಮಗಳ ಅಂತ್ಯದ ಜನ್ಮದಲ್ಲಿಯೂ ಅಂತ್ಯದಲ್ಲಿ ಬರುತ್ತೇನೆ. ಈ ಮೊದಲ ನಂಬರ್ನವರೇ ಎಂಬತ್ನಾಲ್ಕು ಜನ್ಮವನ್ನು ಪೂರ್ಣ ಮಾಡಿ ವಾನಪ್ರಸ್ಥದಲ್ಲಿ ಬರುತ್ತಾರೆ. ಆಗ ನಾನು ಪ್ರವೇಶ ಮಾಡುತ್ತೇನೆ. ತ್ರಿಮೂರ್ತಿ ಬ್ರಹ್ಮ ವಿಷ್ಣು ಶಂಕರ ಸಹ ಇದ್ದಾರೆ. ಆದರೆ ಯಾರಿಗೂ ಗೊತ್ತಿಲ್ಲ.
ಏಕೆಂದರೆ ತಮೋಪ್ರಧಾನ ಆಗಿದ್ದಾರಲ್ಲವೇ? ಯಾರದ್ದೇ ಜೀವನ ಚರಿತ್ರೆ ಯಾವುದೇ ಮನುಷ್ಯ ಮಾತ್ರರಿಗೆ ಗೊತ್ತಿಲ್ಲ. ಪೂಜೆ ಮಾಡುತ್ತಾರೆ, ಆದರೆ ಎಲ್ಲ ಅಂಧಶ್ರದ್ಧೆ ಆಗಿದೆ. ಭಕ್ತಿಗೆ ಬ್ರಾಹ್ಮಣರ ರಾತ್ರಿ ಎನ್ನಬೇಕು ಹಾಗೂ ಸತ್ಯುಗ ತ್ರೇತ ಬ್ರಾಹ್ಮಣರ ಹಗಲಾಗಿದೆ. ಈಗ ಬ್ರಹ್ಮ ಪ್ರಜಾಪಿತ ಆಗಿದ್ದಾರೆ. ಅಂದ ಮೇಲೆ ಖಂಡಿತ ಮಕ್ಕಳು ಸಹ ಇರಬೇಕಲ್ಲವೇ? ಇದನ್ನು ಸಹ ತಿಳಿಸಿಕೊಡಲಾಗಿದೆ. ಬ್ರಾಹ್ಮಣರ ಕುಲ ಇದೆ, ಮನೆತನ ಇಲ್ಲ. ಬ್ರಾಹ್ಮಣರು ಜುಟ್ಟಾಗಿದ್ದಾರೆ, ಜುಟ್ಟು ಕಾಣಿಸುತ್ತದೆ. ನಂತರ ಶ್ರೇಷ್ಠಾತಿಶ್ರೇಷ್ಠ ಓದಿಸುವವರು ಪರಮಾತ್ಮ ಶಿವನಾಗಿದ್ದಾರೆ. ಅವರ ಹೆಸರು ಒಂದೇ ಇದೆ, ಆದರೆ ಭಕ್ತಿ ಮಾರ್ಗದಲ್ಲಿ ಸಾಕಷ್ಟು ಹೆಸರನ್ನು ಹಾಕಿಬಿಟ್ಟಿದ್ದಾರೆ. ಭಕ್ತಿ ಮಾರ್ಗದಲ್ಲಿ ಆಡಂಬರ ಬಹಳ ನಡೆಯುತ್ತದೆ. ಎಷ್ಟೊಂದು ಚಿತ್ರ, ಎಷ್ಟೊಂದು ಮಂದಿರ, ಯಜ್ಞ, ತಪ, ದಾನ, ಪುಣ್ಯ ಇತ್ಯಾದಿಯನ್ನು ಮಾಡುತ್ತಾರೆ. ಭಕ್ತಿಯಿಂದ ನಂತರ ಭಗವಂತ ಸಿಗುತ್ತಾನೆಂದು ಹೇಳುತ್ತಾರೆ. ಯಾರಿಗೆ ಸಿಗುತ್ತಾರೆ? ಯಾರು ಮೊಟ್ಟಮೊದಲು ಬರುತ್ತಾರೆ ಅವರೇ ಮೊಟ್ಟಮೊದಲು ಭಕ್ತಿಯನ್ನು ಶುರು ಮಾಡುತ್ತಾರೆ. ಯಾರು ಬ್ರಾಹ್ಮಣರಿಂದ ದೇವತೆ ಆಗುತ್ತಾರೆ ಅವರೇ ಯಥಾ ರಾಜ ರಾಣಿ ತಥಾ ಪ್ರಜಾ. ಸರ್ವಗುಣ ಸಂಪನ್ನ, ಹದಿನಾರು ಕಲಾ ಸಂಪೂರ್ಣ, ಸಂಪೂರ್ಣ ನಿರ್ವಿಕಾರಿ, ಅಹಿಂಸಾ ಪರಮೋ ದೇವಿ ದೇವತಾ ಧರ್ಮದವರಾಗಿದ್ದರು. ಭಾರತದಲ್ಲಿ ಒಂದು ಆದಿ ಸನಾತನ ದೇವತಾ ಧರ್ಮ ಇತ್ತು. ಅಪಾರ ಧನ ಇತ್ತು. ತಂದೆ ನೆನಪು ತರಿಸುತ್ತಾರೆ, ಮೊಟ್ಟಮೊದಲು ನೀವು ದೇವತಾ ಧರ್ಮದವರೇ ಎಂಬತ್ನಾಲ್ಕು ಜನ್ಮವನ್ನು ತೆಗೆದುಕೊಳ್ಳುತ್ತೀರಿ. ಎಲ್ಲರೂ ತೆಗೆದುಕೊಳ್ಳುವುದಿಲ್ಲ. ಕೇವಲ ಎಂಬತ್ನಾಲ್ಕು ಜನ್ಮ ಇದೆ. ಅವರು ನಂತರ ಎಂಬತ್ನಾಲ್ಕು ಲಕ್ಷ ಜನ್ಮ ಎಂದು ಬಿಡುತ್ತಾರೆ. ಕಲ್ಪದ ಆಯಸ್ಸನ್ನು ಸಹ ಲಕ್ಷಾಂತರ ವರ್ಷ ಎಂದು ಬಿಟ್ಟಿದ್ದಾರೆ. ತಂದೆ ಹೇಳುತ್ತಾರೆ, ಇದು ಐದು ಸಾವಿರ ವರ್ಷದ ಡ್ರಾಮಾ ಆಗಿದೆ. ಅಂದ ಮೇಲೆ ಇದು ಜ್ಞಾನ ಆಯಿತು. ಜ್ಞಾನ ಸಾಗರ ಒಬ್ಬರೇ ಶಿವಬಾಬಾ ಎಂದು ಗಾಯನ ಮಾಡಲಾಗುತ್ತದೆ. ಅವರು ಶಾರೀರಿಕ ತಂದೆ, ಇವರು ಪಾರಲೌಕಿಕ ತಂದೆ ಆಗಿದ್ದಾರೆ. ಶಾರೀರಿಕ ತಂದೆ ಇದ್ದರೂ ಸಹ ಯಾವಾಗ ದುಃಖಿಯಾಗುತ್ತಾರೆ ಆಗ ಪಾರಲೌಕಿಕ ತಂದೆಯನ್ನು ನೆನಪು ಮಾಡುತ್ತಾರೆ. ಪುನರ್ಜನ್ಮವನ್ನು ತೆಗೆದುಕೊಳ್ಳುತ್ತಾ ತೆಗೆದುಕೊಳ್ಳುತ್ತಾ ಜಗತ್ತು ಹಳೆಯದು ತಮೋಪ್ರಧಾನ ಆಗುತ್ತದೆ. ಆಗ ನಂತರ ತಂದೆ ಬರುತ್ತಾರೆ. ಕ್ಷಣದಲ್ಲಿ ಜೀವನ್ಮುಕ್ತಿ ಸಿಗುತ್ತದೆ. ಯಾರಿಂದ?
ಪಾರಲೌಕಿಕ ತಂದೆಯಿಂದ. ಅಂದ ಮೇಲೆ ಖಂಡಿತ ಜೀವನ ಬಂಧನದಲ್ಲಿದ್ದಾರೆ, ಪತಿತ ಆಗಿದ್ದಾರೆ, ಪುನಃ ಪಾವನರಾಗಬೇಕು. ಇದಂತೂ ಕ್ಷಣದ ಮಾತಾಗಿದೆ. ಜ್ಞಾನ ಒಂದು ಕ್ಷಣದ್ದಾಗಿದೆ. ಏಕೆಂದರೆ ವಿದ್ಯೆಯನ್ನಂತೂ ನೀವು ಬಹಳ ಓದುತ್ತೀರಿ. ಅದೆಲ್ಲವನ್ನು ಮನುಷ್ಯ ಮನುಷ್ಯರಿಗೆ ಓದಿಸುತ್ತಾರೆ. ಓದುವುದಂತೂ ಆತ್ಮವೇ ಆಗಿದೆ. ಆದರೆ ದೇಹ ಅಭಿಮಾನದ ಕಾರಣ ತನ್ನನ್ನು ಆತ್ಮನೆಂದು ಮರೆತು ನಾನು ಇಂತಹ ಮಿನಿಸ್ಟರ್ ಆಗಿದ್ದೇನೆ, ಈ ವ್ಯಕ್ತಿಯಾಗಿದ್ದೇನೆ ಎಂದು ಬಿಡುತ್ತಾನೆ. ವಾಸ್ತವದಲ್ಲಿ ಆತ್ಮ ಆಗಿದೆ. ಆತ್ಮ ಮಿಸ್ಟರ್ ಮಿಸ್ಸಸ್ನ ತನುವಿನಿಂದ ಪಾತ್ರವನ್ನು ಅಭಿನಯಿಸುತ್ತದೆ. ಇದನ್ನು ಮರೆತು ಹೋಗುತ್ತಾರೆ. ಇಲ್ಲವೆಂದರೆ ಆತ್ಮವೇ ಶರೀರದಲ್ಲಿ ಪಾತ್ರವನ್ನು ಅಭಿನಯಿಸುತ್ತದೆ. ಕೆಲವರು ಏನೋ ಆಗುತ್ತಾರೆ, ಕೆಲವರು ಮತ್ತೇನೋ ಆಗುತ್ತಾರೆ. ತಂದೆ ತಿಳಿಸುತ್ತಾರೆ, ಈಗ ಈ ಹಳೆಯ ಜಗತ್ತು ಬದಲಾಗಿ ಹೊಸದು ಆಗುತ್ತದೆ. ವಿಶ್ವದ ಇತಿಹಾಸ ಭೂಗೋಳ ಖಂಡಿತ ಪುನರಾವೃತ್ತಿ ಆಗುತ್ತದೆ. ಹೊಸ ಜಗತ್ತು ಸತೋಪ್ರಧಾನವಾಗಿದೆ. ಮನೆ ಸಹ ಮೊದಲು ಹೊಸದಾಗಿರುತ್ತದೆ, ಆಗ ಸತೋಪ್ರಧಾನ ಎನ್ನಲಾಗುತ್ತದೆ. ನಂತರ ಹಳೆಯದು ನಿಸ್ಸಾರ ತಮೋಪ್ರಧಾನವಾಗುತ್ತದೆ. ಈ ಅಪರಿಮಿತದ ನಾಟಕ ಅಥವಾ ಸೃಷ್ಟಿ ಚಕ್ರದ ಜ್ಞಾನವನ್ನು ತಿಳಿಯಬೇಕು. ಏಕೆಂದರೆ ಇದು ವಿದ್ಯೆಯಾಗಿದೆ, ಭಕ್ತಿಯಲ್ಲ. ಭಕ್ತಿಗೆ ವಿದ್ಯೆ ಎನ್ನಲಾಗುವುದಿಲ್ಲ. ಏಕೆಂದರೆ ಭಕ್ತಿಯಲ್ಲಿ ಗುರಿ ಉದ್ದೇಶ ಏನೂ ಇರುವುದಿಲ್ಲ. ಜನ್ಮ ಜನ್ಮಾಂತರ ವೇದ ಶಾಸ್ತ್ರ ಇತ್ಯಾದಿಯನ್ನು ಓದುತ್ತೀರಿ. ಇಲ್ಲಂತೂ ಜಗತ್ತನ್ನು ಬದಲಾಯಿಸಬೇಕು. ಸತ್ಯುಗ ತ್ರೇತಾದಲ್ಲಿ ಭಕ್ತಿ ಇರುವುದಿಲ್ಲ. ದ್ವಾಪರದಿಂದ ಭಕ್ತಿ ಶುರುವಾಗುತ್ತದೆ. ಅಂದ ಮೇಲೆ ಈ ತಂದೆ ಆತ್ಮೀಯ ಮಕ್ಕಳಿಗೆ ತಿಳಿಸುತ್ತಾರೆ, ಇದಕ್ಕೆ ಆತ್ಮೀಯ ನಾಲೆಜ್ ಅಥವಾ ಆತ್ಮೀಯ ಜ್ಞಾನ ಎನ್ನಲಾಗುತ್ತದೆ. ಆತ್ಮೀಯ ನಾಲೆಜನ್ನು ಯಾರು ಕಲಿಸುವರು? ಸುಪ್ರೀಂ ಆತ್ಮ ಅಂದರೆ ಪರಮಪಿತನೇ ಕಲಿಸುತ್ತಾರೆ. ಅವರಂತೂ ಎಲ್ಲರಿಗೂ ತಂದೆ ಆಗಿದ್ದಾರಲ್ಲವೇ? ಲೌಕಿಕ ತಂದೆಗೆ ಎಂದಿಗೂ ಪರಮಪಿತ ಎನ್ನುವುದಿಲ್ಲ. ಪಾರಲೌಕಿಕನಿಗೆ ಪರಮಪಿತ ಎಂದು ಕರೆಯಲಾಗುತ್ತದೆ. ಅವರು ಪರಮಧಾಮದಲ್ಲಿರುವವರಾಗಿದ್ದಾರೆ. ತಂದೆಯನ್ನು ಯಾವ ರೀತಿ ನೆನಪು ಮಾಡುತ್ತಾರೆಂದರೆ ಹೇ ಗಾಡ್, ಹೇ ಈಶ್ವರ ಎಂದು. ವಾಸ್ತವದಲ್ಲಿ ಅವರ ಹೆಸರು ಒಂದು ಇದೆ, ಆದರೆ ಭಕ್ತಿಯಲ್ಲಿ ಅನೇಕ ಹೆಸರನ್ನು ಕೊಟ್ಟು ಬಿಟ್ಟಿದ್ದಾರೆ. ಭಕ್ತಿ ಎಲ್ಲೆಡೆ ಹರಡಿದೆ. ಅದೆಲ್ಲ ಮನುಷ್ಯ ಮತ ಆಗಿದೆ.
ಈಗ ಮನುಷ್ಯರಿಗೆ ಈಶ್ವರೀಯ ಮತ ಬೇಕು. ಈಶ್ವರೀಯ ಮತ ಶ್ರೀಮತ. ಶ್ರೀ ಶ್ರೀ ನೂರೆಂಟರದ್ದಂತೂ ಮಾಲೆ ಆಗುತ್ತದಲ್ಲವೇ? ಪ್ರವೃತ್ತಿ ಮಾರ್ಗದ ಮಾಲೆ ಆಗುತ್ತದೆ. ನಂತರ ಪುನರ್ಜನ್ಮ ತೆಗೆದುಕೊಳ್ಳುತ್ತಾ ತೆಗೆದುಕೊಳ್ಳುತ್ತಾ ಮೆಟ್ಟಿಲನ್ನು ಇಳಿಯುತ್ತಾ ನಿರ್ಗತಿಕರಾಗುತ್ತೀರಿ. ಬುದ್ಧಿ ನಿರ್ಗತಿಕ ಆಗುತ್ತದೆ. ಆಗ ಮನುಷ್ಯ ದಿವಾಳಿ ಹೊಂದುತ್ತಾನೆ. ಯಾರು ಶೇಕಡ ನೂರರಷ್ಟು ಸಂಪನ್ನರಾಗಿದ್ದರೂ ಅವರು ಈ ಸಮಯದಲ್ಲಿ ನಿರ್ಗತಿಕರಾಗಿದ್ದಾರೆ. ಬುದ್ಧಿಗೆ ಬೀಗ ಹಾಕಿದೆ. ಆ ಬೀಗವನ್ನು ಯಾರು ಹಾಕಿದರು? ಗಾಡ್ರೇಜ್ನ ಬೀಗ ಬೀಳುತ್ತದೆ. ಭಾರತ ಎಷ್ಟು ನಂಬರ್ ಒನ್ನಲ್ಲಿತ್ತು ಅಷ್ಟು ಬೇರೆ ಯಾವುದೇ ಖಂಡ ಇಲ್ಲ. ಭಾರತದ್ದು ಬಹಳ ಮಹಿಮೆ ಇದೆ. ಭಾರತ ಎಲ್ಲ ಧರ್ಮದ್ದು ಬಹಳ ದೊಡ್ಡ ತೀರ್ಥಸ್ಥಾನ ಆಗಿದೆ. ಆದರೆ ಡ್ರಾಮಾನುಸಾರವಾಗಿ ಗೀತೆಯನ್ನು ಖಂಡನೆ ಮಾಡಿಬಿಟ್ಟಿದ್ದಾರೆ. ಭಾರತ ಹಾಗೂ ಇಡೀ ಜಗತ್ತು ತಪ್ಪು ಮಾಡಿದೆ. ಭಾರತದಲ್ಲಿಯೇ ಗೀತೆಯನ್ನು ಖಂಡನೆ ಮಾಡಿದ್ದಾರೆ. ಆ ಗೀತೆಯ ಜ್ಞಾನದಿಂದ ತಂದೆ ಹೊಸ ಜಗತ್ತನ್ನು ಮಾಡುತ್ತಾರೆ ಹಾಗೂ ಸರ್ವರ ಸದ್ಗತಿ ಮಾಡುತ್ತಾರೆ. ಭಾರತ ಎಲ್ಲದಕ್ಕಿಂತ ಶ್ರೇಷ್ಠ ಹಾಗೂ ಬಹಳ ಧನವಂತ ಖಂಡ ಆಗಿತ್ತು. ಅದು ಈಗ ಪುನಃ ಆಗುತ್ತಿದೆ. ಇದು ಉಲ್ಟಾ ವೃಕ್ಷ ಆಗಿದೆ. ಇದರ ಬೀಜ ಮೇಲೆ ಇದೆ. ಅವರಿಗೆ ವೃಕ್ಷಪತಿ ಎನ್ನುತ್ತಾರೆ. ಬೃಹಸ್ಪತಿಯ ದಶೆ ಕೂರುತ್ತದಲ್ಲವೇ? ತಂದೆ ತಿಳಿಸುತ್ತಾರೆ, ನಾನು ವೃಕ್ಷಪತಿ ಬರುತ್ತೇನೆ, ಆಗ ಭಾರತದಲ್ಲಿ ಬೃಹಸ್ಪತಿಯ ದಶೆ ಕುಳಿತುಕೊಳ್ಳುತ್ತದೆ, ಶ್ರೇಷ್ಠವಾಗುತ್ತದೆ. ನಂತರ ರಾವಣ ಬಂದಾಗ ರಾಹುವಿನ ದಶೆ ಕುಳಿತುಕೊಳ್ಳುತ್ತದೆ. ಭಾರತದ ಗತಿ ಏನಾಗಿ ಹೋಗಿದೆ? ಅಲ್ಲಂತೂ ನಿಮ್ಮ ಆಯಸ್ಸು ದೀರ್ಘವಾಗಿರುತ್ತದೆ, ಏಕೆಂದರೆ ಪವಿತ್ರವಾಗಿದ್ದೀರಿ. ಅರ್ಧ ಕಲ್ಪ ನೀವು ಇಪ್ಪತ್ತೊಂದು ಜನ್ಮ ತೆಗೆದುಕೊಳ್ಳುತ್ತೀರಿ. ಉಳಿದ ಅರ್ಧ ಕಲ್ಪದಲ್ಲಿ ಭೋಗಿ ಆಗುವುದರಿಂದ ಆಯಸ್ಸು ಸಹ ಚಿಕ್ಕದು ಆಗುತ್ತದೆ. ಆಗ ನಂತರ ನೀವು ಅರವತ್ತ್ಮೂರು ಜನ್ಮ ತೆಗೆದುಕೊಳ್ಳುತ್ತೀರಿ. ಈಗ ತಂದೆ ತಿಳಿಸುತ್ತಾರೆ, ಸತೋಪ್ರಧಾನರಾಗಬೇಕು. ಆದ್ದರಿಂದ ನನ್ನೊಬ್ಬನನ್ನು ನೆನಪು ಮಾಡಿ. ಎಲ್ಲ ಧರ್ಮದವರು ಈ ಸಮಯದಲ್ಲಿ ತಮೋಪ್ರಧಾನ ಆಗಿದ್ದಾರೆ. ನೀವು ಎಲ್ಲರಿಗೂ ಈ ಜ್ಞಾನವನ್ನು ಕೊಡುವುದಕ್ಕೆ ಸಾಧ್ಯವಿದೆ. ಆತ್ಮಗಳ ತಂದೆ ಅಂತೂ ಒಬ್ಬರೇ ಆಗಿದ್ದಾರೆ. ಎಲ್ಲರೂ ಸಹೋದರರಾಗಿದ್ದಾರೆ. ಏಕೆಂದರೆ ನಾವಾತ್ಮಗಳು ಒಬ್ಬ ತಂದೆಗೆ ಮಕ್ಕಳಾಗಿದ್ದೇವೆ. ಭಲೆ ಹಿಂದೂ ಮುಸಲ್ಮಾನರು ಸಹೋದರ ಸಹೋದರರಾಗಿದ್ದಾರೆಂದು ಹೇಳುತ್ತಾರೆ, ಆದರೆ ಅರ್ಥವನ್ನು ತಿಳಿದುಕೊಂಡಿಲ್ಲ.
ಆತ್ಮ ಸರಿ ಇದೆ ಎಂದು ಹೇಳುತ್ತದೆ. ಎಲ್ಲ ಸಹೋದರರ ತಂದೆ ಒಬ್ಬರಾಗಿದ್ದಾರೆ. ಆಸ್ತಿ ಕೊಡುವಂಥವರು ದೊಡ್ಡ ಬಾಬನೇ ಆಗಿದ್ದಾರೆ. ಅವರು ಬರುವುದು ಸಹ ಭಾರತದಲ್ಲಿ. ಶಿವ ಜಯಂತಿಯನ್ನು ಆಚರಿಸುತ್ತಾರೆ. ಆದರೆ ಅವರು ಯಾವಾಗ ಬಂದಿದ್ದರು ಇದು ಯಾರೊಬ್ಬರಿಗೂ ಗೊತ್ತಿಲ್ಲ. ನಿಮ್ಮ ಯುದ್ಧ ಐದು ವಿಕಾರಗಳೊಂದಿಗೆ ಇದೆ. ಕಾಮವಿಕಾರ ಅಂತೂ ನಿಮ್ಮ ನಂಬರ್ ಒನ್ ಶತ್ರು ಆಗಿದೆ. ರಾವಣನನ್ನು ಸುಡುತ್ತಾರೆ. ಆದರೆ ಆತ ಯಾರು, ಏಕೆ ಸುಡುತ್ತಾರೆ, ಏನನ್ನೂ ತಿಳಿದಿಲ್ಲ. ದ್ವಾಪರದಿಂದ ಹಿಡಿದು ನೀವು ಕೆಳಗೆ ಇಳಿಯುತ್ತಾ ಈ ಸಮಯದಲ್ಲಿ ಪತಿತರಾಗಿದ್ದೀರಿ. ಒಂದು ಕಡೆ ಶಿವಬಾಬನನ್ನು ನೆನಪು ಮಾಡಿ ಪೂಜಿಸುತ್ತಾರೆ, ಮತ್ತೊಂದು ಕಡೆ ನಂತರ ಅವರು ಸರ್ವವ್ಯಾಪಿ ಆಗಿದ್ದಾರೆ ಎನ್ನುತ್ತಾರೆ. ನಿಮ್ಮನ್ನು ಯಾರು ವಿಶ್ವದ ಮಾಲೀಕ ಮಾಡಿದ್ದರು? ನೀವು ಮಾಯೆಯ ಚಕ್ರದಲ್ಲಿ ಬಂದು ಅವರನ್ನು ನಿಂದನೆ ಮಾಡುತ್ತೀರಿ. ತಂದೆ ಹೇಳುತ್ತಾರೆ, ಮಧುರ ಮಕ್ಕಳೇ, ನೀವು ನನ್ನನ್ನು ಎಣಿಕೆ ಇಲ್ಲದಷ್ಟು ಜನ್ಮಕ್ಕೆ ತೆಗೆದುಕೊಂಡು ಹೋಗಿದ್ದೀರಿ. ನನ್ನನ್ನು ಕಣ ಕಣದಲ್ಲಿ ಎಂದು ಬಿಟ್ಟಿದ್ದಾರೆ. ಇದು ಸಹ ಡ್ರಾಮಾ ಮಾಡಲಾಗಿದೆ. ಪಾರಲೌಕಿಕ ತಂದೆಯ ನಿಂದನೆ ಮಾಡುತ್ತಾ ಎಷ್ಟೊಂದು ಪಾಪಾತ್ಮ ಆಗಿದ್ದಾರೆ. ರಾವಣ ರಾಜ್ಯ ಅಲ್ಲವೇ? ಇದನ್ನು ಸಹ ನೀವು ತಿಳಿದಿದ್ದೀರಿ. ಈ ಸಮಯ ಎಲ್ಲರೂ ಭಕ್ತನೀಯರಾಗಿದ್ದಾರೆ. ಎಲ್ಲರ ಸದ್ಗತಿ ಮಾಡುವವರು ಯಾರು? ಸತ್ಯಖಂಡವನ್ನು ಸ್ಥಾಪನೆ ಮಾಡುವವರು ಎಲ್ಲರ ತಂದೆ ಆಗಿದ್ದಾರೆ. ರಾವಣನಿಗೆ ತಂದೆ ಎನ್ನುವುದಿಲ್ಲ. ಪ್ರತಿಯೊಬ್ಬರಲ್ಲಿ ಐದು ವಿಕಾರ ಇದೆ. ವಿಕಾರದಿಂದ ಜನ್ಮ ತೆಗೆದುಕೊಳ್ಳುತ್ತಾರೆ. ಆದ್ದರಿಂದ ಭ್ರಷ್ಟಾಚಾರಿ ಎನ್ನಬೇಕಾಗುತ್ತದೆ. ದೇವತೆಗಳಿಗೆ ಸಂಪೂರ್ಣ ನಿರ್ವಿಕಾರಿ ಎನ್ನಲಾಗುತ್ತದೆ. ಈಗ ಸಂಪೂರ್ಣ ವಿಕಾರಿಯಾಗಿದ್ದಾರೆ. ದೇವತೆಗಳು ಯಾರು ಪೂಜ್ಯರಾಗಿದ್ದರೂ ಅವರೇ ನಂತರ ಪೂಜಾರಿಯಾಗುತ್ತಾರೆ. ಅವರು ಆತ್ಮನೇ ಪರಮಾತ್ಮ ಎಂದು ಬಿಡುತ್ತಾರೆ. ತಂದೆ ಹೇಳುತ್ತಾರೆ, ಇದು ತಪ್ಪಾಗಿದೆ. ಮೊಟ್ಟ ಮೊದಲಂತೂ ತನ್ನನ್ನು ಆತ್ಮನೆಂದು ನಿಶ್ಚಯ ಮಾಡಿಕೊಳ್ಳಬೇಕು. ನಾವಾತ್ಮ ಈ ಸಮಯದಲ್ಲಿ ಬ್ರಾಹ್ಮಣ ಕುಲದವರಾಗಿದ್ದೇವೆ. ನಂತರ ದೇವತಾ ಕುಲಕ್ಕೆ ಹೋಗುತ್ತೇವೆ. ಈ ಬ್ರಾಹ್ಮಣ ಕುಲ ಸರ್ವೋತ್ತಮ ಕುಲ ಆಗಿದೆ. ಬ್ರಾಹ್ಮಣರ ವಂಶಾವಳಿ ಇಲ್ಲ. ಬ್ರಾಹ್ಮಣರದ್ದು ಜುಟ್ಟು ಇದೆ. ನೀವು ಬ್ರಾಹ್ಮಣರಾಗಿದ್ದೀರಿ. ಎಲ್ಲರಿಗಿಂತ ಮೇಲೆ ಶಿವಬಾಬಾ ಇದ್ದಾರೆ. ಭಾರತದಲ್ಲಿ ವಿರಾಟ ರೂಪ ಮಾಡುತ್ತಾರೆ. ಆದರೆ ಅದರಲ್ಲಿ ಬ್ರಾಹ್ಮಣರ ಜುಟ್ಟು ಇಲ್ಲ. ಜುಟ್ಟು ಅಂದರೆ ಬ್ರಾಹ್ಮಣರ ತಂದೆನೂ ಇಲ್ಲ. ಅರ್ಥವನ್ನೇನೂ ತಿಳಿದಿಲ್ಲ. ತ್ರಿಮೂರ್ತಿಯ ಅರ್ಥವನ್ನು ಸಹ ತಿಳಿದಿಲ್ಲ.
ಇಲ್ಲವೆಂದರೆ ಭಾರತದ ರಾಷ್ಟ್ರೀಯ ಲಾಂಛನ ತ್ರಿಮೂರ್ತಿ ಶಿವನದ್ದು ಇರಬೇಕು. ಈಗಂತೂ ಇದು ಮುಳ್ಳುಗಳ ಕಾಡಾಗಿದೆ. ಅಂದ ಮೇಲೆ ಕಾಡು ಪ್ರಾಣಿಗಳ ರಾಷ್ಟ್ರೀಯ ಲಾಂಛನ ಮಾಡಿಬಿಟ್ಟಿದ್ದಾರೆ. ಅದರಲ್ಲಿ ನಂತರ ಸತ್ಯಮೇವ ಜಯತೆ ಎಂದು ಬರೆದಿದ್ದಾರೆ. ಸತ್ಯುಗದಲ್ಲಂತೂ ಸಿಂಹ ಕುರಿ ಒಟ್ಟಿಗೆ ಜಲಪಾನ ಮಾಡುತ್ತವೆ ಎಂದು ತೋರಿಸುತ್ತಾರೆ. ಸತ್ಯಮೇವ ಜಯತೆ ಅಂದರೆ ವಿಜಯ. ಎಲ್ಲರೂ ಕ್ಷೀರಖಂಡದಲ್ಲಿರುತ್ತಾರೆ, ಉಪ್ಪು ನೀರಾಗಿ ಇರುವುದಿಲ್ಲ. ರಾವಣ ರಾಜ್ಯದಲ್ಲಿ ಉಪ್ಪು ನೀರು, ರಾಮರಾಜ್ಯದಲ್ಲಿ ಕ್ಷೀರಖಂಡವಾಗಿರುತ್ತಾರೆ. ಇದಕ್ಕೆ ಮುಳ್ಳುಗಳ ಕಾಡು ಎಂದೇ ಹೇಳಬೇಕು. ಒಬ್ಬರು ಮತ್ತೊಬ್ಬರಿಗೆ ಮೊದಲ ನಂಬರ್ ಮುಳ್ಳು ವಿಕಾರದ್ದು ಚುಚ್ಚುತ್ತದೆ. ತಂದೆ ಹೇಳುತ್ತಾರೆ, ಕಾಮ ಮಹಾಶತ್ರು ಆಗಿದೆ. ಇದು ಆದಿ ಮಧ್ಯ ಅಂತ್ಯ ದುಃಖ ಕೊಡುವಂಥದ್ದಾಗಿದೆ. ಹೆಸರೇ ರಾವಣ ರಾಜ್ಯ ಎಂದಾಗಿದೆ. ತಂದೆ ಹೇಳುತ್ತಾರೆ, ಈ ಐದು ವಿಕಾರಗಳ ಮೇಲೆ ಜಯಗಳಿಸಿ ಜಗಜ್ಜೀತರಾಗಿ. ಈ ಅಂತಿಮ ಜನ್ಮ ನಿರ್ವಿಕಾರಿಯಾಗಿ. ನೀವು ತಮೋಪ್ರಧಾನ ಪತಿತರಾಗಿದ್ದೀರಿ, ಪುನಃ ಸತೋಪ್ರಧಾನ ಪಾವನರಾಗಿ. ಗಂಗೆ ಏನು ಪತಿತ ಪಾವನಿ ಅಲ್ಲ. ಶರೀರದ ಮೈಲಿಗೆಯನ್ನಂತೂ ಮನೆಯಲ್ಲಿನ ನೀರಿನಿಂದ ತೆಗೆಯುವುದಕ್ಕೆ ಸಾಧ್ಯವಿದೆ. ಆತ್ಮ ಅಂತೂ ಸಂಪೂರ್ಣ ಸ್ವಚ್ಛ ಆಗುವುದಕ್ಕೆ ಸಾಧ್ಯ ಇಲ್ಲ. ಭಕ್ತಿ ಮಾರ್ಗದಲ್ಲಿ ಎಷ್ಟೊಂದು ಗುರು ಇದ್ದಾರೆ. ಸದ್ಗುರುವಂತೂ ಒಬ್ಬರೇ ಸದ್ಗತಿ ಮಾಡುವವರಾಗಿದ್ದಾರೆ. ಸುಪ್ರೀಂ ತಂದೆನೂ ಆಗಿದ್ದಾರೆ, ಸುಪ್ರೀಂ ಶಿಕ್ಷಕನೂ ಆಗಿದ್ದಾರೆ, ಸುಪ್ರೀಂ ಸದ್ಗುರುವೂ ಆಗಿದ್ದಾರೆ. ಅವರೇ ನಿಮಗೆ ಸೃಷ್ಟಿಯ ಆದಿ ಮಧ್ಯ ಅಂತ್ಯದ ಜ್ಞಾನವನ್ನು ತಿಳಿಸುತ್ತಾರೆ. ಒಳ್ಳೆಯದು.
ಮಧುರಾತಿ ಮಧುರ ಅಗಲಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತಾಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮೀಯ ಮಕ್ಕಳಿಗೆ ಆತ್ಮೀಯ ತಂದೆಯ ನಮಸ್ಕಾರ. ಆತ್ಮೀಯ ತಂದೆಗೆ ಆತ್ಮೀಯ ಮಕ್ಕಳ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ: ಸತೋಪ್ರಧಾನರಾಗಲು ತಂದೆಯ ಹೊರತು ಬೇರೆ ಯಾರನ್ನೂ ನೆನಪು ಮಾಡಬಾರದು. ದೇಹಿ ಅಭಿಮಾನಿಯಾಗುವ ಅಭ್ಯಾಸ ಮಾಡಬೇಕು. ಎರಡು, ಎಲ್ಲರೊಂದಿಗೆ ಕ್ಷೀರಖಂಡವಾಗಿರಬೇಕು. ಈ ಅಂತಿಮ ಜನ್ಮದಲ್ಲಿ ವಿಕಾರಗಳ ಮೇಲೆ ವಿಜಯವನ್ನು ಪ್ರಾಪ್ತಿ ಮಾಡಿಕೊಂಡು ಜಗಜ್ಜೀತರಾಗಬೇಕು. ವರದಾನ: ತಂದೆಯ ಛತ್ರಛಾಯೆಯಲ್ಲಿ ಸದಾ ಮೌಜಿನ ಅನುಭವ ಮಾಡುವ ಹಾಗೂ ಮಾಡಿಸುವಂತಹ ವಿಶೇಷ ಆತ್ಮ ಆಗಿರಿ.
ತಂದೆಯ ಛತ್ರಛಾಯೆಯಲ್ಲಿ ಸದಾ ಮೌಜಿನ ಅನುಭವ ಮಾಡುವ ಹಾಗೂ ಮಾಡಿಸುವಂತಹ ವಿಶೇಷ ಆತ್ಮ ಆಗಿರಿ. ಎಲ್ಲಿ ತಂದೆಯ ಛತ್ರಛಾಯೆ ಇದೆ ಅಲ್ಲಿ ಸದಾ ಮಾಯೆಯಿಂದ ಸುರಕ್ಷಿತವಾಗಿದ್ದಾರೆ. ಛತ್ರಛಾಯೆಯ ಒಳಗೆ ಮಾಯೆ ಬರುವುದಕ್ಕೆ ಸಾಧ್ಯವಿಲ್ಲ. ಶ್ರಮದಿಂದ ಸ್ವತಃ ದೂರವಾಗುತ್ತಾರೆ, ಮೌಜಿನಲ್ಲಿರುತ್ತಾರೆ. ಏಕೆಂದರೆ ಶ್ರಮ ಮೌಜಿನ ಅನುಭವ ಮಾಡಲು ಬಿಡುವುದಿಲ್ಲ. ಛತ್ರಛಾಯೆಯಲ್ಲಿರುವಂತಹ ವಿಶೇಷ ಆತ್ಮಗಳು ಶ್ರೇಷ್ಠ ವಿದ್ಯೆಯನ್ನು ಓದುತ್ತಿದ್ದರೂ ಸಹ ಮೌಜಿನಲ್ಲಿರುತ್ತಾರೆ. ಏಕೆಂದರೆ ಅವರಿಗೆ ನಿಶ್ಚಯ ಇದೆ, ನಾವು ಕಲ್ಪಕಲ್ಪದ ವಿಜಯಿಯಾಗಿದ್ದೇವೆ, ಪಾಸ್ ಆಗಿಯೇ ಇದ್ದೇವೆ. ಅಂದ ಮೇಲೆ ಸದಾ ಮೌಜಿನಲ್ಲಿರಿ ಹಾಗೂ ಅನ್ಯರಿಗೆ ಮೌಜಿನಲ್ಲಿರುವ ಸಂದೇಶವನ್ನು ಕೊಡುತ್ತೀರಿ. ಇದೇ ಸೇವೆಯಾಗಿದೆ. ಸ್ಲೋಗನ್: ಯಾರು ಡ್ರಾಮಾದ ರಹಸ್ಯವನ್ನು ತಿಳಿದಿಲ್ಲವೋ ಅವರೇ ಬೇಸರಗೊಳ್ಳುತ್ತಾರೆ. ಯಾರು ಡ್ರಾಮಾದ ರಹಸ್ಯವನ್ನು ತಿಳಿದಿಲ್ಲವೋ ಅವರೇ ಬೇಸರಗೊಳ್ಳುತ್ತಾರೆ.
ಓಂ ಶಾಂತಿ.